ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ಎರಡು ಸಾಲುಗಳಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೆ. ಹಾಗೆ ಇಂದಿನ ವಿಡಿಯೋದಲ್ಲಿ ನಮ್ಮ ಗಣಪತಿ ಹಬ್ಬನ ಹಾಡಿನ ಮೂಲಕ ಶ್ಲೋಕವನ್ನು ಹೇಳುತ್ತಾ ಸ್ಟಾರ್ಟ್ ಮಾಡಿದ್ದೆ. ಈ ದಿನ ನಮ್ಮ ಗಣಪತಿ ವ್ರತದ, ಗೌರಿ ವ್ರತದ ಕಥೆಯನ್ನು ಹೇಳುತ್ತಾ ನಾನು ಶುರು ಮಾಡ್ತಾ ಇದ್ದೀನಿ. ಸಮಸ್ತ ಕನ್ನಡ ಜನತೆಗೂ, ನಮ್ಮ ಕೋಲಾರದ ಜನತೆಗೂ, ನನ್ನ ಎಲ್ಲ ಆತ್ಮೀಯರಿಗೂ, ಮುದ್ದು ವಿದ್ಯಾರ್ಥಿಗಳಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬಕ್ಕೆ ತನ್ನದೇ ಆದ ವಿಶೇಷತೆ ಇದೆ. ಅದು ಏನು ಅಂತ ಅಂದರೆ, ಶ್ರಾವಣ ಹಾಗೂ ಭಾದ್ರಪದ ಮಾಸಗಳಲ್ಲಿ ಬರುವಂತಹ ಹಬ್ಬಗಳ ಸಾಲಿನಲ್ಲಿ ಗೌರಿ ಗಣೇಶ ಹಬ್ಬ ಅತಿ ಪ್ರಮುಖವಾದದ್ದು. ಅದರಲ್ಲೂ ಗೌರಿ ಹಬ್ಬ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದದ್ದು. ಗೌರಿ ಹಬ್ಬವನ್ನು ಹೆಣ್ಣು ಮಕ್ಕಳು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ತಾಯಿಯು ನಮ್ಮ ಕಷ್ಟಗಳನ್ನು ದೂರ ಮಾಡಿ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ. ಕುಟುಂಬದಲ್ಲಿ ಸುಖ, ಶಾಂತಿ, ಆರೋಗ್ಯ, ನೆಮ್ಮದಿ, ಸಮೃದ್ಧಿ, ಅಷ್ಟ ಐಶ್ವರ್ಯವನ್ನು ಪ್ರಸಾದಿಸುತ್ತಾಳೆ. ಗೌರಿ ಹಬ್ಬವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ ಆಚರಣೆ ಮಾಡಲಾಗುತ್ತದೆ. ನಂತರದೇ ಬರುವ ಚೌತಿಯ ದಿನ ಗಣಪತಿ ಹಬ್ಬ ಪೂಜೆಯನ್ನು ಮಾಡುತ್ತೇವೆ. ಪಾರ್ವತಿ ಪರ್ವತ ರಾಜನ ಮಗಳಾದ ಪಾರ್ವತಿ ದೇವಿಯು ಘೋರ ತಪಸ್ಸನ್ನು ಆಚರಿಸಿ ಶಿವ ಪರಮಾತ್ಮನನ್ನು ಒಲಿಸಿಕೊಂಡು ಮದುವೆ ಆಗುತ್ತಾರೆ. ನಂತರ ಕೈಲಾಸದಲ್ಲಿ ನೆಲೆ ನಿಲ್ಲುತ್ತಾರೆ. ಗೌರಿ ತಾಯಿಗೆ ಈ ಭೂಲೋಕವೇ ತವರು ಮನೆ. ವರ್ಷಕ್ಕೊಮ್ಮೆ ತನ್ನ ತವರಾದ ಈ ಭೂಲೋಕಕ್ಕೆ ಗೌರಿ ತಾಯಿ ಆಗಮಿಸುತ್ತಾರೆ. ಗೌರಿ ತಾಯಿಯನ್ನು ಸ್ವರ್ಣಗೌರಿ ಎಂದು ಈ ವ್ರತವನ್ನು ನಾವೆಲ್ಲರೂ ಆಚರಿಸುತ್ತೇವೆ. ತಾಯಿ ಬರುವ ಈ ದಿನವನ್ನು ನಾವು ಗೌರಿ ಹಬ್ಬವಾಗಿ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಸ್ವರ್ಣ ಗೌರಿ ವ್ರತವನ್ನು ಮಾಡುವ ಮೂಲಕ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ವ್ರತವನ್ನು ನಾವು ಆಚರಿಸುತ್ತೇವೆ. ಸ್ವರ್ಣ ಬಣ್ಣದಲ್ಲಿರುವ ಗೌರಿ ತಾಯಿಯನ್ನು ಪೂಜೆ ಮಾಡುವ ಮೂಲಕ ತಾಯಿ ಬರುವ ಈ ದಿನವನ್ನು ನಾವು ನಮ್ಮನೆಗೆ ಆಹ್ವಾನಿಸುತ್ತೇವೆ. ಇನ್ನು ಗಣೇಶ ಹಬ್ಬ ಆಚರಣೆಯ ವಿಶೇಷತೆ ಎಂದರೆ, ತವರು ಮನೆಗೆ ಬಂದ ತನ್ನ ತಾಯಿಯನ್ನು ಅಜ್ಜಿಯ ಮನೆಗೆ ತದನಂತರದ ದಿನ ಗಣಪತಿ ಬಂದು ತಾಯಿಯನ್ನು ಮತ್ತೆ ಕೈಲಾಸಕ್ಕೆ ಕರೆದೊಯ್ಯುತ್ತಾರೆ. ಈ ರೀತಿ ಭೂಲೋಕಕ್ಕೆ ಬಂದ ಗಣಪತಿಯನ್ನು ನಾವೆಲ್ಲರೂ ಧೂಪ ದೀಪ ಆರಾಧನೆಯೊಂದಿಗೆ ಗಣಪತಿಗೆ ಇಷ್ಟವಾದ ಬಗೆ ಬಗೆಯಾದ ರುಚಿಕರವಾದ ಭಕ್ಷ್ಯ ಭೋಜನವನ್ನು ದೇವರಿಗೆ ನೈವೇದ್ಯವಾಗಿ ಇಟ್ಟು ಗಣೇಶ ಚತುರ್ಥಿಯನ್ನು ಆಚರಿಸುತ್ತೇವೆ. ಕೆಲವರು ಒಂದು ದಿನ, 3 ದಿನ, ಇನ್ನು ಕೆಲವರು 5 ದಿನ, 7 ದಿನ, 10ನೇ ದಿನ ಗಣಪತಿಯನ್ನು ವಿಸರ್ಜನೆ ಮಾಡುವ ಮೂಲಕ ಗಣೇಶ ಚತುರ್ಥಿಯನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಯಾವುದೇ ಸಡಗರ ಸಂಭ್ರಮಕ್ಕೆ ಗಣಪತಿಯನ್ನು ಮೊದಲು ಆರಾಧಿಸುವುದು. ದೇವರಿಗೆ ವಿಘ್ನ ವಿನಾಯಕ ಎಂತಲೇ ಹೆಸರು. ಇನ್ನು ಗಣನಾಯಕ ಎಂದು ಸಹ ನಾವು ಗಣಪತಿಯನ್ನು ಪೂಜಿಸುತ್ತೇವೆ.
ಇನ್ನು ಗಣಪತಿ ದೇವರ ಜನ್ಮ ರಹಸ್ಯವನ್ನು ತಿಳಿಯುವುದಾದರೆ, ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗುವ ಮೊದಲು ತನ್ನ ಮೈಯಲ್ಲಿರುವ ಮಣ್ಣಿನಿಂದ ಮುದ್ದಾದ ಗಣಪನನ್ನು ಸೃಷ್ಟಿಸುತ್ತಾಳೆ. ಇನ್ನು ಹಲವು ಪುಸ್ತಕಗಳ ಪ್ರಕಾರ ಅರಿಶಿಣ ಮುದ್ದೆಯಿಂದ ಗಣಪತಿ ದೇವರಿಗೆ ಪ್ರಾಣವನ್ನು ನೀಡುತ್ತಾಳೆ. ಪ್ರಾಣವನ್ನು ಕೊಟ್ಟ, ಜೀವವನ್ನು ತುಂಬಿದ ಗಣಪತಿ ದೇವರಿಗೆ ತಾಯಿ ಪಾರ್ವತಿ, ಸ್ನಾನಕ್ಕೆ ಹೋಗುತ್ತಿದ್ದೇನೆ ಮಗು, ಯಾರೇ ಬಂದರೂ ಒಳಗೆ ಪ್ರವೇಶವಿಲ್ಲ, ಯಾರನ್ನೂ ನೀನು ಒಳಗೆ ಬರಿಸಬಾರದು ಎಂದು ಗಣಪನಿಗೆ ಆಜ್ಞೆ ಮಾಡಿ ಸ್ನಾನಕ್ಕೆ ಹೋಗುತ್ತಾಳೆ ಪಾರ್ವತಿ ದೇವಿ. ಶಿವನೇ ತಾಯಿಯನ್ನು ನೋಡಲು ಬಂದಾಗ ಪುಟ್ಟ ದ್ವಾರಪಾಲಕ ಗಣಪ ಶಿವನನ್ನು ಒಳಗಡೆ ಪ್ರವೇಶಿಸಲು ಬಿಡುವುದಿಲ್ಲ. ನನ್ನನ್ನೇ ತಡೆಯುತ್ತಿದ್ದೀಯಾ, ನೀನು ಯಾರು ಎಂದು ಕೋಪಿಸಿಕೊಂಡು ರುದ್ರ ಮಹಾಪರಮಾತ್ಮನು ಕೋಪಗೊಂಡ ಪರಶಿವನು ಗಣಪನ ತಲೆಯನ್ನು, ತನ್ನ ಶಿರವನ್ನೇ ಕತ್ತರಿಸುತ್ತಾನೆ. ಪಾರ್ವತಿಯು ಆಚೆ ಬಂದು ಈ ಕೃತ್ಯವನ್ನು ನೋಡಿದ ಪಾರ್ವತಿ ದೇವಿ ತನ್ನ ಪತಿಯ ಮೇಲೆ ಕೋಪಗೊಳ್ಳುತ್ತಾಳೆ, ಉಗ್ರ ರೂಪವನ್ನು ತಾಳುತ್ತಾಳೆ. ಆಗ ಪರಮಾತ್ಮನು ಗಣರಿಗೆ ಯಾರು ಉತ್ತರ ದಿಕ್ಕಿನಲ್ಲಿ ತಲೆಯಿಟ್ಟು ಮಲಗಿರುತ್ತಾರೋ ಅಂತಹ ತಲೆಯನ್ನು ತರಲು ಆಜ್ಞೆ ಮಾಡುತ್ತಾರೆ. ಉತ್ತರ ದಿಕ್ಕಿನಲ್ಲಿ ಮಲಗಿದ ಪುಟ್ಟ ಆನೆಯ ತಲೆಯನ್ನು ತಂದು ಗಣಪನಿಗೆ ಇಡುವ ಮೂಲಕ ಶಿವನು ಗಣಪನಿಗೆ ಮರುಜನ್ಮವನ್ನು ಪ್ರಸಾದಿಸುತ್ತಾನೆ. ಈ ರೀತಿ ನಮ್ಮ ವಿಘ್ನ ವಿನಾಯಕ ಗಣಪತಿ ಮರುಜನ್ಮವನ್ನು ತಾಳುತ್ತಾರೆ. ಈ ರೀತಿ ಗೌರಿ ಗಣೇಶ ಹಬ್ಬವನ್ನು ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಗೌರಿ ಗಣೇಶ ಹಬ್ಬದ ದಿನ ಸಡಗರ ಸಂಭ್ರಮದಿಂದ ಮಾವಿನ ತೋರಣಗಳನ್ನು ಕಟ್ಟುವ ಮೂಲಕ ಗಣೇಶನಿಗೆ ಇಷ್ಟವಾದಂತಹ ಅನೇಕ ತಿಂಡಿ ತಿನಿಸುಗಳನ್ನು ಮನೆಯಲ್ಲಿ ತಯಾರಿಸುವ ಮೂಲಕ ಗೌರಿ ಗಣೇಶ ಹಬ್ಬವನ್ನು ವಿಧಿವಿಧಾನದ ಸಂಪ್ರದಾಯದಿಂದ ನಮ್ಮ ಮನೆಯಲ್ಲಿ ಆಚರಿಸುತ್ತೇವೆ. ನಮ್ಮ ಮನೆಯಲ್ಲೂ ಈ ದಿನ ಗೌರಿ ಗಣೇಶ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಿದೆವು. ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. Thank you for watching.